ಶಿಕ್ಷಣ ಸಚಿವ ಎನ್.ಮಹೇಶ್ ಅವರು ಇಂದು ಮುಂಜಾನೆ ಕೊಳ್ಳೇಗಾಲ ತಾಲೂಕಿನ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ದಾಸನಪುರ ಗ್ರಾಮದಲ್ಲಿ ಸಂಚರಿಸುತ್ತಿದ್ದ ವೇಳೆ ಗ್ರಾಮದ ಮಹಿಳೆಯೊಬ್ಬರು ಸಚಿವರಿಗೆ ತರಾಟೆ ತೆಗೆದುಕೊಂಡ ಘಟನೆ ನಡೆದಿದೆ. ಎತ್ತ ನೋಡಿದರೂ ನೀರು ನೀರು ನೀರು, ಮನೆಯೊಳಗೂ ನೀರು, ಹೊರಗೂ ನೀರು, ಹೊಲ ಗದ್ದೆಗಳಲ್ಲೂ ನೀರು, ಹಿತ್ತಲು ತುಂಬೆಲ್ಲ ಬರೀ ನೀರು. ರಸ್ತೆ ಯಾವುದು, ಚರಂಡಿ ಎಲ್ಲಿದೆ ಏನೂ ತಿಳಿಯುತ್ತಿಲ್ಲ. ಇದೆಲ್ಲ ಕೊಳ್ಳೇಗಾಲ ತಾಲೂಕಿನ ಪ್ರವಾಹ ಪೀಡಿತ ಗ್ರಾಮಗಳ ಪರಿಸ್ಥಿತಿ. ಸತತವಾಗಿ ಬೀಳುತ್ತಿರುವ ಮಳೆಯ ಕಾರಣ ಕೆಆರ್ಎಸ್ ಹಾಗೂ ಕಬಿನಿಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಕಾವೇರಿ ನದಿ ತೀರದ ಗ್ರಾಮಗಳಾದ ಮುಳ್ಳೂರು, ಹಳೆ ಹಂಪಾಪುರ, ದಾಸನಪುರ ಹಾಗೂ ಹರಳೆ ಗ್ರಾಮಗಳು ಸೇರಿದಂತೆ ಇತರ ಪ್ರದೇಶಗಳು ಜಲಾವೃತಗೊಂಡಿದ್ದು ಜನರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಅಷ್ಟೇ ಅಲ್ಲದೆ ಜಮೀನುಗಳು ಜಲಾವೃತವಾಗಿ ದಾಸನಪುರ ಗ್ರಾಮಕ್ಕೆ ಹೋಗುವ ರಸ್ತೆಯ ಮೇಲೂ ನೀರು ರಭಸವಾಗಿ ಹರಿಯುತ್ತಿದ್ದು ಸಂಚಾರಕ್ಕೆ ಬಹಳ ತೊಡಕಾಗಿದೆ. ಕೆಲವು ಮನೆಗಳಲ್ಲಿ ನೀರು ನುಗ್ಗಿ ಅವಾಂತರ ಸೃಷ್ಟಿಸಿದೆ. ರಸ್ತೆಗಳಲ್ಲಿ ಮಂಡಿ ಎತ್ತರದಷ್ಟು ನೀರು ನಿಂತಿದ್ದು ಓಡಾಡುವುದು ತೀರಾ ಕಷ್ಟಕರವಾಗಿದೆ. ಮಕ್ಕಳು ಮತ್ತು ವಯೋವೃದ್ಧರ ಪಾಡು ಹೇಳತೀರದಾಗಿದೆ. ಈ ಮಧ್ಯೆ ನೀರು ಇನ್ನೂ ಹೆಚ್ಚಾಗುವ ಭೀತಿ ಗ್ರಾಮಸ್ಥರಲ್ಲಿ ಎಡೆಬಿಡದೆ ಕಾಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಪ್ರವಾಹ ಪೀಡಿತ ಗ್ರಾಮಗಳಿಗೆ ಶಿಕ್ಷಣ ಸಚಿವ ಎನ್.ಮಹೇಶ್ ಅವರು ಇಂದು ಮುಂಜಾನೆ ಭೇಟಿ ನೀಡಿದ್ರು. ಸಚಿವರು ದಾಸನಪುರ ಗ್ರಾಮದಲ್ಲಿ ಸಂಚರಿಸುತ್ತಿದ್ದ ಸಂದರ್ಭದಲ್ಲಿ ಮಹಿಳೆಯರು ತರಾಟೆಗೆ ತೆಗೆದುಕೊಂಡ್ರು.
ಆ ಊಟಕ್ಕೋಸ್ಕರ ಬರ್ಬೇಕು ಅಂದ್ರೆ ಇನ್ಯಾನು ಬೇಡಿ, ಇನ್ಯಾನು ಬೇಡಿ.
ಬಂದಿದೆ ಅಲ್ಲಿಗೆ? ಹಿಂದೆ ಬನ್ನಿ ಸರ್. ತಡಿ ತಡಿಲಿ ತಡಿ, ಈಗ
ಇಷ್ಟು ಊಟಕ್ಕೋಸ್ಕರ ಹಸ್ಕೊಂಡು ಸತ್ತೋದ್ರೆ ಏನಾಗೋದು?
ಈಗ ತಡಿ ತಡಿ, ಆಯ್ತು ಆಯ್ತು, ಹೇಳ್ತೀನಿ ಕೇಳು.
ಈ ಪಾಟಿ ಸಮುದ್ರದಲ್ಲಿ ಸಾಯ್ತೀವಿ ಹೋಗಿ ನೀವು, ನಮ್ ಸಾಯ್ತೀವಿ ಹೋಗಿ ನೀವು.
ಅಲ್ಲಲ್ಲ
ನಿಮ್ ಚಂದಾಗಿರಿ ಪಾಪ, ನಿಮ್ಮನ್ನ ಉದ್ಧಾರ ಮಾಡ್ಬೇಕಾಗಿತ್ತು ನಮ್ಮ ಮಾಡಿ ನಮ್ಮ ಉದರದಿಂದ.
ಅಲ್ಲಲ್ಲ, ನೀನು ಕೇಳಿಲಿ.
ನಿಮ್ ಚಂದಾಗಿರಿ, ನಮ್ ಸಾಯ್ತೀವಿ ಹೋಗಿ. ಗಾತ್ರ ನೀರ್ಲಿ ಈ ಏಳು ಹುಚ್ಚ ನೀರ್ಲಿ, ನಮ್ಮ ಅನ್ನ ಇದ್ದ ಆಹಾರ ಇದ್ದೆ ಕಟ್ಟಿಗೂ ಗತಿ ಇದ್ದೆ, ಕಣ್ಣೆಲ್ಲ ಮೆಡ್ರತವ, ನೀರಿಲ್ಲ, ಚಳಿ ಜ್ವರ ಬಂದ್ಬಿಟ್ಟದ, ವಾರ್ತದ ಜಾಸ್ತಿ.
ವಿಜಯಣ್ಣ ಅಂತ ಬಂದ. ಹಾ,
ನಮ್ ಇದನ್ನೇ ಕುಡಿತೀವಿ ನೋಡಿ, ಗಲೀಜ್ ನೀರ್ ಕುಡಿಬೇಕು.
ಆಯ್ತಾಯ್ತು, ಆಯ್ತಲ್ಲ, ಮುಗೀತಲ್ಲ ನಿಂದು ಮಾತು.
ಹೋಗಿ ನಿಮ್ ಚಂದಾಗಿರಿ, ನಿಮ್ ಚಂದಾಗಿರಿ ಸ.
ಈಗ ನೀವು ಅಲ್ಲಿಗೆ ಯಾಕೆ ಬರ್ಲಿಲ್ಲ ಹೇಳು?
ಜನ ಕೆಟ್ಟರುವ ಬೇರೆ ಉದ್ದೇಶ ಚಂದಾಗಿರ್ಬೇಕು ಅಲ್ವಾ?
ಮತ್ತೆ ಮಾತಾಡಿದ್ದೆ ಮಾತಾಡ್ತೀಯಲ್ಲ ನೀನು, ಕೇಳಿಸು, ಮಾತಾಡಿದ್ದೆ ಮಾತಾಡ್ತಾ ಇದೀಯ. ಈಗ ಇಡೀ ಆಡಳಿತ ಇಲ್ಲಿಗೆ ಬಂದಿದೆ.
ಏ ಕೃಷ್ಣ, ಏ
ಹೇಳ್ತೀನಿ ಈಗ ಈ ಊರನ್ನ ನೀವು ಖಾಲಿ ಮಾಡ್ಕೊಂಡು ಬನ್ನಿ ಅಂತ ಫಸ್ಟ್ ಕ್ಲಾಸ್ ಇರೋ ಒಂದು ಹಾಸ್ಟೆಲ್ಗೆ ಅರೇಂಜ್ ಮಾಡಿದ್ವಿ, ಯಾಕೆ ಬಂದಿಲ್ಲ ನೀವು?
ಏನು ಬೇಡ, ಅನ್ನ ಬೇಕು, ಅದಕ್ಕೆ ಬರ್ತೀನಿ.
ಬಳಿಕ ಮಹಿಳೆಯರನ್ನ ಸಮಾಧಾನಗೊಳಿಸಿದ ಸಚಿವರು ಪ್ರವಾಹದಿಂದ ಸಂಭವಿಸಿರುವ ಎಲ್ಲಾ ಸಮಸ್ಯೆಗಳಿಗೂ ಪರಿಹರಿಸಲು ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಬೆಳಗ್ಗೆ 7 ಗಂಟೆಗೆ ಮುಳ್ಳೂರು ಗ್ರಾಮದಿಂದ ಸಂಚಾರ ಆರಂಭಿಸಿದ ಸಚಿವ ಮಹೇಶ್ ಅವರು ಪ್ರವಾಹ ಪೀಡಿತಕ್ಕೊಳಗಾಗಿರುವ ವಿವಿಧ ಗ್ರಾಮಗಳಲ್ಲಿ ತಿರುಗಾಡಿ ಸಂಪೂರ್ಣ ಮಾಹಿತಿ ಪಡೆದರು. ಸಮಸ್ಯೆಗಳ ಕುರಿತು ಗ್ರಾಮಸ್ಥರೊಂದಿಗೆ ಚರ್ಚೆಗಳನ್ನು ನಡೆಸಿ ಪರಿಹಾರ ಸಂಬಂಧ ಅಧಿಕಾರಿಗೆ ಸೂಚನೆಗಳನ್ನು ನೀಡಿದರು. ದಾಸನಪುರ ಗ್ರಾಮದ ರಸ್ತೆಗಳಲ್ಲಿ ಮಂಡಿ ಮಟ್ಟದವರೆಗೆ ನೀರು ನಿಂತಿದ್ದು, ಆ ನೀರಿನಲ್ಲಿ ಸ್ವತಃ ಸಚಿವ ಮಹೇಶ್ ಅವರೇ ಹೆಜ್ಜೆ ಹಾಕಿ ಪರಿಶೀಲನೆ ನಡೆಸಿದ್ರು.
ಹಾನಿಯಾಗಿರುವ ಮನೆಗಳ ವೀಕ್ಷಣೆ ನಡೆಸಿದ್ರು. ಜಲಾವೃತಗೊಂಡಿರುವ ಗದ್ದೆ ಪ್ರದೇಶಗಳಿಗೂ ಭೇಟಿ ನೀಡಿದ ಸಚಿವರು ಸಂಕಷ್ಟ ಅನುಭವಿಸುತ್ತಿರುವ ಜನರಿಗೆ ಅಭಯ ನೀಡಿದ್ರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಎನ್.ಮಹೇಶ್, ಪ್ರವಾಹದಿಂದ ಹಾನಿಗೊಳಗಾಗಿರುವ ಮನೆಗಳನ್ನು ಹೊಸದಾಗಿ ನಿರ್ಮಾಣ ಮಾಡುವ ಕುರಿತು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ ಅಂದ್ರು. ಅಲ್ಲದೆ ಬೆಳೆಗಳಿಗೂ ಪರಿಹಾರ ನೀಡಲಾಗುವುದು ಅಂತ ಭರವಸೆ ನೀಡಿದ್ರು. ಇನ್ನು ಪ್ರವಾಹದಿಂದ ಜನರಿಗೆ ಯಾವುದೇ ರೀತಿಯ ಅಪಾಯ ಆಗದಂತೆ ಎಚ್ಚರ ವಹಿಸಲಾಗುವುದು ಅಂತ ತಿಳಿಸಿದ್ರು. ಅಧಿಕಾರಿಗಳು ದಿನದ 24 ಗಂಟೆಯೂ ಚುರುಕಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿದ್ರು.
ಇಲ್ಲಿ ನೀವು ನೋಡಿದಂಥ ಸ್ಥಿತಿ ಯಾವ ರೀತಿ?
ಏನೇನು ಫೆಸಿಲಿಟೀಸ್ ಬೇಕೋ ಎಲ್ಲನೂ ಮಾಡಿದ್ದೀವಿ.
ಅಲ್ಲಾಡಿಸ್ಬಾರ್ದು ನಂದೀಶ್.
ಭಾಳ ಸೇಫ್ ಆಗಿದ್ದಾರೆ. ಅವ್ರ ಆತಂಕ ಏನು ಅಂತಂದರೆ, ಇಲ್ಲಿರೋ ಮನೆಗಳಲ್ಲಿರೋ ವಸ್ತುಗಳು, ಅವ್ರ ಮನೆ ಒಳಗಡೆ ನೀರು ತುಂಬಿದೆಯಲ್ಲ. ಮಾದೇವಮ್ಮ ಮಾತಾಡೋದ್ಲಲ್ಲ ಪಾಪ, ಯಾಕೆ ನನಗೆ ಯಾರು ಇಷ್ಟು ರಫಾಗಿ ಮಾತಾಡಲ್ಲ, ಇವಳು ಯಾಕೆ ಅಂತ ಮನೆ ಒಳಗಡೆ ಹೋಗಿ ನೋಡಿದ್ಮೇಲೆ ಪಾಪ ಅನ್ಸ್ಬಿಡ್ತವಳು. ಸೊ ಆ ಥರದವರು ಮನೆ ಬಿಟ್ಟು ಹೋಗ್ಲಿಕ್ಕೆ ಒಂದಷ್ಟು ಜನ ಒಪ್ಪದೆ ಇಲ್ಲೇ ಇದ್ದಾರೆ. ಸೊ ಇಲ್ಲಿ ನೋಡಿದ್ಮೇಲೆ ನನಗನ್ಸೋದು, ಯಾರ್ಯಾರ್ದು ಮನೆಗಳು ಡ್ಯಾಮೇಜ್ ಆಗಿದೆ ಅವ್ರಿಗೆಲ್ರಿಗೂ, ಒಬ್ರಿಗೂ ಬಿಡದೆ ಅವರೆಲ್ರಿಗೂ ಹೊಸ ಮನೆಗಳನ್ನ ಕಟ್ಕೊಡ್ಲಿಕ್ಕೆ DC ಅವ್ರಿಗೆ ಹೇಳಿದ್ದೀನಿ.
ದಿನಕರ ಕೈಯಲ್ಲಿ ಆಡಿಸ್ಬಿಟ್ರಿ
DC, AC ಮತ್ತು ಇಡೀ ನಮ್ಮ ಆಫೀಸರ್ಸ್ ತಂಡ ನನ್ನ ಜೊತೆಗಿದೆ. ನಿನ್ನೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಬಂದು ನೋಡ್ಕೊಂಡೋಗಿ ಅವರು ಕೂಡ ಹೇಳಿದ್ದಾರೆ.
ನಂದೀಶ್, ಹೇಗಾಡ್ಬಿಡ್ತೀನಿ ಆಮೇಲೆ ನಾನು ಅಲ್ಲಾಡ್ಸಿದ್ರೆ.
ಸೊ ನಾವು ಇದನ್ನು ವಾರ್ ಫುಟಿಂಗಲ್ಲಿ ತಗೋತೀವಿ.
ಎತ್ತು ರಂಗೇಶಣ್ಣ, ಯಾಕೆ ಭಾರ ಬಿಡ್ತಿದ್ದ ನನ್ನ ಮೇಲೆ?
ಈ ಪ್ರವಾಹ ತಗ್ಗಬೇಕು. ಈ ಕಾವೇರಿ ಬೇಸಿನಲ್ಲಿ ನನಗೆ ನಮ್ಮ ಕ್ಷೇತ್ರಕ್ಕೆ, ನಮ್ಮ ತಾಲೂಕಿಗೆ ಮುಳ್ಳೂರು, ಹಳೆಹಂಪಪುರ,
ದಿನಕರ ಯಾಕ್ರಿ ಕೈ ಆಡಿಸ್ತಿದಾರ?
ಹಾಕೊಂಡು ಅಮುಕ್ದವ್ರು ನಂದೀಶ್, ನಾನೇನು ಮಾಡಲಿ ಹೇಳಿ?
ದಾಸನಪುರ, ಈ ಕಡೆ ಅರಳೆ,
ಕೈ ಆಡಿಸ್ತಿದಾರಲ್ಲ ಮುಗ್ತಾರೆ.
ಅಮುಕ್ತಾ ಇದ್ದಾರೆ ನನಗಿಲ್ಲಿ.
ಕುರಿಯ, ಈ ಥರ ಜಲಾವೃತ ಆಗಿದೆ. ಇಲ್ಲಿ ಎಲ್ಲಿ ಮನೆಗಳು ಡ್ಯಾಮೇಜ್ ಆಗಿದೆ, ಬೆಳೆ ಡ್ಯಾಮೇಜ್ ಆಗಿದೆ, ಅದೆಲ್ಲಕ್ಕೂ ಪರಿಹಾರ ಕೊಡ್ತೀವಿ.
ಮಲ್ಲಪ್ಪ.
ಮನೆ ಡ್ಯಾಮೇಜ್ ಆಗಿದ್ದರೆ ಸಂಪೂರ್ಣವಾಗಿ ಪರಿಹಾರ ಅಥವಾ ಹೊಸ ಮನೆ ಕೊಡೋದು, ಅದನ್ನೆಲ್ಲ ಅಸೆಸ್ ಮಾಡ್ತಾ ಇದ್ದಾರೆ. ಎಲ್ಲೂ ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ತುಂಬ ಸೇಫ್ ಗಾರ್ಡ್ ಮಾಡಿ ಜಿಲ್ಲಾಡಳಿತ ವ್ಯವಸ್ಥಿತವಾಗಿ ವಾರ್ ಫುಟಿಂಗಲ್ಲಿದ್ದಾರೆ.
ಸುಂದರ್ ಸರ್ ಸ್ವಲ್ಪ ಹಿಂದೆ. ಓಕೆ
ನೀವು ತಾವು ನೋಡಿದ್ದೀರಿ. ಹಾಗಾಗಿ ಇನ್ನೊಂದು 2-3 ದಿನ ಕಡಿಮೆ ಆಗುತ್ತೆ. ಕಡಿಮೆ ಆದಮೇಲೆ ಅಸೆಸ್ಮೆಂಟ್ ಎಲ್ಲ ಮಾಡಿ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡಿ. 24x7 alert ಆಗಿದ್ದಾರೆ ಆಫೀಸರ್ಸ್. ನಿನ್ನೆ DC ಅವರು ರಾತ್ರಿ 10 ಗಂಟೆಲಿ ಬಂದು ಹೋಗಿದ್ದಾರೆ. ಸೊ ಹಾಗಾಗಿ we are all serious. ಅದರಲ್ಲೇನು no compromise.
ಹಣ ಎಷ್ಟು ಸರ್ ಜಿಲ್ಲಾಡಳಿತ ಈಗ ಪರಿಹಾರ ಕೊಡಬೇಕು?
ಅಸೆಸ್ ಮಾಡಿ ಎಷ್ಟಾದರೂ ಸರಿ ರೆಡಿ ಇದ್ದೀವಿ. ಸರ್ಕಾರ ಈ ಕೆಲಾಮಿಟಿನಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ, ಅದೆಷ್ಟೇ ಡ್ಯಾಮೇಜ್ ಆದ್ರೂ ಅಷ್ಟೂ ಕೊಡಲಿಕ್ಕೆ ನಮಗೆ ಶಕ್ತಿ ಇದೆ, ಮಾಡ್ತೀವಿ.
ಸುಂದರ್ ಸ್ವಲ್ಪ ಹಿಂದೆ.
ಅದು
Okay sir.
Sir, last time.
ಏನು ತೊಂದರೆ ಇಲ್ಲ. Real assessment ಆಗುತ್ತೆ, ಅಸೆಸ್ ಮಾಡ್ಬೇಕು. ನೀರು ತಗ್ಗದ ಮೇಲೆ ಒಂದು ಅಸೆಸ್ಮೆಂಟ್ ಸಿಗುತ್ತೆ, ಮಾಡ್ತೀವಿ.
Okay sir.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ, ಕಾವೇರಿ ಉಪವಿಭಾಗಾಧಿಕಾರಿ ಫೌಜಿಯಾ ತರನುಂ, ಡಿವೈಎಸ್ಪಿ ಪುಟ್ಟಮಾದಯ್ಯ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಇದ್ದರು.
Camera ನೀರೊಳಗೆ ಬರ್ಬೇಕ್ರಿ, ಕ್ಯಾಮ್ರಾ ನೀರೊಳಗೆ ಇರ್ಬೇಕು. ಆ ಮುಳುಸಿ ನೀರೊಳಗೆ
ನೀರೊಳಗೆ
ಏ ಕೆಳಗೆ ನಿಂತಿರ.
ಮುಳುಗಿಸ್ಕೊಂಡ್ ತೆಗಿಬೇಕು.
ಬನ್ರಿ ಬನ್ರಿ, ಒಂದ್ ಸ್ವಲ್ಪ ಹಿಂದೆ ನಡ್ರಿ, ಪುಟ ನಡ್ರಿ.